Hello friends, welcome back to our channel Beautiful Creation Blog. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಮುಂದೆ ಬರುವಂತಹ ಅಪ್ಡೇಟೆಡ್ ವಿಡಿಯೋ ಬಗ್ಗೆ ತಿಳ್ಕೊಳ್ಬೋದು. ಇವತ್ತಿನ ವಿಷಯ ಬಂದು ಪ್ರಾಪರ್ಟಿ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಸ್ತಿಗಳಿಗೆ ಇ-ಸ್ವತ್ತು ಮಹತ್ವದ ಮಾಹಿತಿ. ಈ ಒಂದು ಮಾಹಿತಿ ಬಗ್ಗೆ ನಾನು ನಿಮಗೆ ಜೊತೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬೆಂಗಳೂರು, ಮಾರ್ಚ್ ಇಪ್ಪತ್ತಾರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಆಸ್ತಿಗಳಿಗೆ ಇ-ಸ್ವತ್ತು ನೀಡುವ ಸಂಬಂಧದಲ್ಲಿ ಸರ್ಕಾರ ಮಸೂದೆ ಅಂಗೀಕರಿಸುವ ಹಿನ್ನೆಲೆಯಲ್ಲಿ ಇ-ಸ್ವತ್ತು ಪದ್ಧತಿ ಸುಧಾರಣೆ ತರಲು ಹಾಗೂ ಅವಶ್ಯಕವಿದ್ದಲ್ಲಿ ಸೂಕ್ತ ನೀತಿ ನಿಯಮಗಳನ್ನು ರೂಪಿಸಲು ಸಲುವಾಗಿ ಸಮಿತಿಯೊಂದನ್ನು ರಚಿಸಲಾಗಿದೆ. ಈ ಸ್ವತ್ತನ್ನ ಒಂದು ಮಾಡಿಕೊಳ್ಳಿಕ್ಕೋಸ್ಕರ ಒಂದು ಸಮಿತಿಯನ್ನು ರಚಿಸಲಾಗಿದೆ ಸ್ನೇಹಿತರೆ. ಇದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯಿತಿ ರಾಜ್ ಹಾಗೂ ಮಾಹಿತಿ ತಂತ್ರ ತಂತ್ರಜ್ಞಾನ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಈ ಒಂದು ವಿಷಯ ಏನಕ್ಕೆ ನಾವು ತಿಳ್ಕೊಳ್ಬೇಕು ಇ-ಸ್ವತ್ತು ಅಂತಂದರೆ, ನಿಮಗೆ ಗೊತ್ತು, ಇ-ಸ್ವತ್ತು ಒಂದು ಎಲ್ಲ ಒಂದು ಪ್ರಾಪರ್ಟಿಗೆ ಬೇಕಾದಂತಹ ಮುಖ್ಯವಾದ ಒಂದು ಅಂಶ. ಯಾಕೆ ಅಂತ ಹೇಳಿದರೆ, ಇ-ಸ್ವತ್ತು ಇಲ್ಲ ಅಂತ ಹೇಳಿದರೆ ಆ ಒಂದು ಪ್ರಾಪರ್ಟಿನ ನಾವು ಮುಂದೆ ಯಾವುದೇ ಥರನ ಯೂಸ್ ಆಗ್ಬೋದು, ಸೇಲ್ ಆಗ್ಬೋದು, ಲೈಕ್ ಟ್ರಾನ್ಸ್ಫರ್ ಆಗ್ಬೋದು, ಏನೇ ಮಾಡಬೇಕು ಅಂದರೂ ಇ-ಸ್ವತ್ತು ಅನ್ನೋದು ತುಂಬಾ ಮುಖ್ಯ. ಈ ಒಂದು ಸ ಈ ಸ್ವತ್ತನ್ನು ಮಾಡಿಸ್ಕೊಳ್ಬೇಕು ಅನ್ನೋದೊಂದು ಸರ್ಕಾರ ಮಸೂದೆಯಲ್ಲಿ ಕೂಡ ಈ ಹಿನ್ನೆಲೆಯೇ ಅಂಗೀ ಅಂಗೀಕರಣ ಮಾಡಲಾಗಿತ್ತು. ಆದರೆ ಇದನ್ನು ಇವಾಗ ಯಾವ ರೀತಿ ನಿಯಮಗಳಲ್ಲಿ ಇದನ್ನು ರೂಪಿಸಬೇಕು ಅಂತೇಳಿ ಗ್ರಾಮೀಣ ಪಂಚಾಯಿತಿಗಳ ಗ್ರಾಮೀಣಾಭಿವೃದ್ಧಿಯಲ್ಲಿ ಮತ್ತು ಪಂಚಾಯಿತಿ ರಾಜ್ ಮಾಹಿತಿ ತಂತ್ರಜ್ಞಾನದಲ್ಲಿ ಹೇಗೆ ಎಲ್ಲ ಇದನ್ನು ನಾವು ಈ ಸ್ವತ್ತನ್ನು ಪಡಿಬಹುದು ಅನ್ನೋದರ ಬಗ್ಗೆನೂ ಕಂಪ್ಲೀಟ್ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಾನು ತುಂಬ ದಿನದಿಂದ ವೀಡಿಯೋಸ್ಗಳನ್ನ ಯಾವುದು ಮಾಡಿರಲಿಲ್ಲ. ಇನ್ಮೇಲೆ ನಿಮಗೆ ಕಂಟಿನ್ಯೂಸ್ ಪ ಮಾಹಿತಿಯ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಹೆಚ್ಚಿನ ವೀಡಿಯೋಸ್ಗಳ ಬಗ್ಗೆ ತಿಳ್ಕೊಳ್ಬಹುದು. ಹಾಗಾಗಿ ಮುಂದೆ ಬರೋ ಎಲ್ಲ ಅಪ್ಡೇಟ್ಸ್ನ ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಸರ್ಕಾರ ಈ ವರ್ಷ ಜನಸ್ನೇಹಿ ಆಯವ್ಯಯವನ್ನು ಮಂಡಿಸಿದ ನೂತನ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಜಾರಿಗೆ ತರಲು ಸಂಬಂಧದಲ್ಲಿ ಅಧಿಕಾರಿಗಳ ಒಂದು ಸಭೆ ನಡೆಸಿದ ಸಚಿವರು ಈ ಒಂದು ಅಂಶನ ಪ್ರಕಟಿಸಿದ್ದಾರೆ. ಏನು ಅಂಶನ ಪ್ರಕಟಿಸಿದ್ದಾರೆ, ಈ ಸ್ವತ್ತಿನಲ್ಲಿ ಏನು ಬಗ್ಗೆ ಹೇಳಿದ್ದಾರೆ, ಈ ಸ್ವತ್ತನ್ನು ಯಾವ ಥರ ಮಾಡ್ಕೋಬೋದು, ಈ ಸ್ವತ್ತು ಮಾಡ್ಕೊಳ್ಳೋದ್ರಿಂದ ಉಪಯೋಗ ಏನು, ಈ ಸ್ವತ್ತಿಗೆ ಬೇಕಾದಂತಹ ದಾಖಲೆಗಳೇನು, ಪ್ರತಿಯೊಂದರೂ ಕೂಡ ನಾನು ಈ ವಿಡಿಯೋ ಮೂಲಕ ನಿಮಗೆ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ನೀವು ಮಾತ್ರ ಸ್ಕಿಪ್ ಮಾಡಿದ್ರೆ ನಿಮಗೆ ಸ್ಕಿಪ್ ಮಾಡೋದಾಗ್ಬೋದು, ಮುಂದೆ ಫಾರ್ವರ್ಡ್ ಮಾಡೋದಾಗ್ಬೋದು, ಈ ಥರ ಮಾಡೋದ್ರಿಂದ ನಿಮಗೆ ಕಂಪ್ಲೀಟ್ ಒಂದು ಮಾಹಿತಿನ ನೀವು ಪಡ್ಕೊಳ್ಳೋಕ್ಕೆ ಆಗಲ್ಲ. ಹಾಗಾಗಿ ಈ ಒಂದು ವಿಡಿಯೋ ಮುಖಾಂತರ ಕಂಪ್ಲೀಟ್ ಮಾಹಿತಿನ ಪಡ್ಕೊಂಡು ನೀವು ಕೂಡ ನಿಮ್ಮ ಈ ಸ್ವತ್ತನ್ನ ಪಡ್ಕೊಳ್ಬಹುದು. ಈ ಸ್ವತ್ತಿಗೆ ಒಂದು ಅರ್ಜಿನಾದರೂ ಹಾಕ್ಬೋದು, ಯಾವ ಒಂದು ಮೂಲಕ ಹಾಕ್ಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ಒಂದು ಈ ಸ್ವತ್ತು ತುಂಬಾ ಬಹು ಮುಖ್ಯವಾಗಿದೆ. ಯಾಕೆ ಅಂತೇಳಿದ್ರೆ, ಈಗ ನಿಮಗೆ ಗೊತ್ತಿರೋ ಹಾಗೇನೆ ಈ ಒಂದು ಈ ಸ್ವತ್ತಿನ ಬಗ್ಗೆ ಉದ್ದೇಶಿತ ಸಮಿತಿಯಲ್ಲಿ ಒಂದು ಅಧಿಕಾರಿ ಮಾತ್ರವಲ್ಲದೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿ ಪರಿಣಿತರಾದ ಅಧಿಕಾರೇತರ ಸದಸ್ಯರು ಕೂಡ ಇರ್ತಾರೆ. ಹಾಗೆಯೇ ಸಮಿತಿಯ ಕಾರ್ಯವ್ಯಾಪ್ತಿ, ಕಾಲಾವಧಿ ಮುಂತಾದ ನಿಯಮಗಳನ್ನು ರೂಪಿಸಿ ಒಂದು ಸಮಿತಿಯನ್ನು ಕೂಡ ರಚಲಾ ರಚಿಸಲಾಗ್ತದೆ. ಆ ಒಂದು ರಚಿಸಿದಂಥ ಸಮಿತಿಯನ್ನು ನಾವು ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಈ ಒಂದು ಸಭೆಯಲ್ಲಿ ತಿಳಿಸಿದ್ದಾರೆ. ಈ ಪ್ರಿಯಾಂಕ್ ಖರ್ಗೆ ಅವರು ಏನಕ್ಕೆ ಈ ಒಂದು ಈ ಸ್ವತ್ತಿನ ಬಗ್ಗೆ ತಿಳಿಸಿದ್ದಾರೆ ಅಂತಂದರೆ, ಈ ಒಂದು ಈ ಸ್ವತ್ತನ್ನ ಎಲ್ಲ ಜನಸಾಮಾನ್ಯರು ಅವರ ಗ್ರಾಮಾಭಿವೃದ್ಧಿ, ಗ್ರಾಮ ಗ್ರಾಮೀಣದಲ್ಲಿ ಮತ್ತು ಅವರ ಪಂಚಾಯತಿ ಅಭಿವೃದ್ಧಿಗೆ ಬರೋವಂಥದ್ರಲ್ಲಿ ಎಲ್ಲ ಕಡೆ ಇದನ್ನು ಸದುಪಯೋಗವನ್ನು ಪಡಿಸ್ಕೊಳ್ಬೇಕು. ಮತ್ತು ಈ ಸದುಪಯೋಗ ಪಡಿಸ್ಕೊಳ್ಳೋದ್ರಿಂದ ಅವ್ರಿಗೆ ಆಗುವಂತಹ ಅನುಕೂಲಗಳನ್ನೇನು ಅನ್ನೋದನ್ನ ಸಂಕ್ಷಿಪ್ತವಾಗಿ ಅವರು ಒಂದು ಸಮಾವೇಶನ ಒಂದು ಕರೆದುಬಿಟ್ಟು ಅದರಲ್ಲಿ ಅಧಿಕಾರೇತರಗಳ ಜೊತೆಗೆ ಸಂಪರ್ಕಿಸಿ ಮಾತುಕತೆ ಮಾಡಿ ಒಂದು ನಿರ್ಧಾರವನ್ನು ತಗೊಂಡಿರ್ತಾರೆ ಸ್ನೇಹಿತರೆ. ಈ ಒಂದು ವಿಷಯನ ಅವ್ರು ತಗೊಂಡು ಅಂದರೆ ನಿರ್ಧಾರವನ್ನು ತಗೊಂಡಿರೋದ್ರಿಂದ ಏನಂತ ಅಂದರೆ, ನಮಗೆ ಅದು ಯಾವ ಥರ ಅವಲಂಬಿಕೆ ಅವಲಂಬ ಆಗುತ್ತೆ, ನಮಗೆ ಯಾವ ಥರ ಅದು ಒಂದು ಅಪ್ಲಿಕೇಬಲ್ ಆಗುತ್ತೆ ಅನ್ನೋದನ್ನ ನಾವು ಈ ಮೂಲಕ ತಿಳ್ ತಿಳ್ಕೊಳ್ಬಹುದು. ಹಾಗಾಗಿ ಈ ಒಂದು ಈ ಸ್ವತ್ತಿನ ಬಗ್ಗೆ ಅಧಿಕಾರಿಗಳ ಜೊತೆ ಉದ್ದೇಶಿಸಿ ಒಂದು ಸಂಬಂಧಿಸಿದ ಕ್ಷೇತ್ರದಲ್ಲಿ ಈ ಒಂದನ್ನು ಮಾಡಿರ್ತಾರೆ. ಹಾಗಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರೂಪಿಸಲಾದ ಬಡಾವಣೆಗಳಲ್ಲಿ, ಬಡಾವಣೆ ಅಂದರೆ ನಿಮಗೆ ಗೊತ್ತು, ಗ್ರಾಮ ಪಂಚ ಗ್ರಾಮ ಒಂದು ಗ್ರಾಮದಲ್ಲಿ ಇಷ್ಟು ಮನೆಗಳಿದೆ ಅಂತದ್ದು ಬರುತ್ತೆ ಅಲ್ವಾ ಸ್ನೇಹಿತರೆ. ಸೊ ಹಾಗಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರೂಪಿಸಲಾದ ಬಡಾವಣೆಗಳಾಗ್ಬೋದು ಅಥವಾ ಗ್ರಾಮ ಠಾಣಾ ಹೊರತುಪಡಿಸಿದಂತೆ ನಿರ್ಮಿಸಿದ ಕಟ್ಟಡಗಳು ಮತ್ತು ಸಕ್ರಮಗೊಳಿಸಲು ಸಲುವಾಗಿ ಈ ಸ್ವತ್ತು ಖಾತಾ ಒದಗಿಸಲು ಅವಕಾಶ ಮಾಡಿಕೊಡುವ ಮಸೂದೆಯನ್ನು ವಿಧಾನ ಮಂಡಲದ ಉಭಯ ಸದನಗಳು ಈಚೆಗೆ ಒಪ್ಪಿಗೆ ನೀಡಿವೆ. ಅಂತಂದರೆ ಈ ಒಂದು ಬಡ ಬಣೆಗಳು ಅಥವಾ ಗ್ರಾಮ ಮಠಗಳನ್ನು ಹೊರತುಪಡಿಸಿದಂತೆಯೇ ಏನು ಅಂತ ಹೇಳಿದ್ರೆ ನಿರ್ಮಿಸಿದ ಈ ಗ್ರಾಮ ಮತ್ತು ಎರಡನ್ನೂ ಹೊರತುಪಡಿಸಿ ಇದನ್ನ ಎರಡನ್ನೂ ಬಿಟ್ಟು ಏನೆಲ್ಲ ಮಾಡಿರ್ತಾರೆ ಅಂಥದ್ದುಗಳಿಗೆಲ್ಲ ಈ ಸ್ವತ್ತು ತುಂಬಾ ಬಹುಮುಖ್ಯ ಅಂತ ಹೇಳಿ ಈ ಒಂದು ವಿಧಾನಮಂಡಲದಲ್ಲಿ ಉಭಯ ಸದನಗಳಲ್ಲಿ ಈಚೆಗೆ ಒಂದು ಒಪ್ಪಂದ ಒಪ್ಪಿಗೆಯನ್ನು ಕೂಡ ನೀಡಿವೆ. ಹಾಗಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಂತಹ ಒಂದು ಸುಮಾರು ತೊಂಬತ್ತಾರು ಲಕ್ಷ ಸ್ವತ್ತುಗಳು ಕೂಡ ಇವೆ ಅನ್ನೋದು ಒಂದು ಅಂದಾಜನ್ನ ಮಾಡಲಾಗಿದೆ. ಈ ಒಂದು ತೊಂಬತ್ತಾರು ಲಕ್ಷ ಏನಿದೆಯೋ ಅಂದಾಜು ಏನು ಮಾಡ್ಕೊಂಡಿದ್ದಾರೋ ಆ ಜೊತೆಗೆ ತೊಗರಿ ಆಗ್ಬೋದು, ಹೆಸರು ಆಗ್ಬೋದು, ಉದ್ದು ಆಗ್ಬೋದು, ಸೋಯಾಬೀನ್ ಆಗ್ಬೋದು, ಹತ್ತಿ ಹಾಗೂ ಇತರೆ ಬೆಳೆಗಳನ್ನು ಬೆಳೆಯುತ್ತಿದ್ದ ಕಲಬುರಗಿ ಜಿಲ್ಲೆಯ ಎರಡು ಲಕ್ಷದ ನಾಲ್ಕು ಸಾವಿರದ ಇಪ್ಪತ್ತ್ಮೂ ಎಪ್ಪತ್ತ್ಮೂರು ರೈತರು ಕೂಡ ಬೆಳೆ ವಿಮೆ ಯೋಜನೆಯಡಿ ಕೂಡ ವಿಮೆ ಪರಿಹಾರ ಕೋರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪ ಇಪ್ಪತ್ತೈದನೇ ಒಂದು ಸಾಲಿನಲ್ಲಿ ಮುಂಗಾರು ಹಂಗಾಮಿನಲ್ಲಿ ನೋಂದಾವಣಿ ಕೂಡ ಮಾಡಿಕೊಂಡಾಗಿತ್ತು. ಆವಾಗ ಐದು ಲಕ್ಷದ ಎಪ್ಪತ್ತೈದು ಸಾವಿರದ ನೂರ ತೊಂಬತ್ನಾಲ್ಕು ಕೋಟಿ ಒಂದು ಬೆಳೆ ವಿಮೆ ಪರಿಹಾರನ ಕೂಡ ಮಂಜೂರು ಮಾಡಲಾಗಿತ್ತು. ಇದು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂತಹ ಆಗಿರುವ ಒಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯಿತಿ ರಾಜ್ ಹಾಗೂ ಮಾಹಿತಿ ತಂತ್ರಜ್ಞಾನ ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ಇದ್ರ ಬಗ್ಗೆ ತಿಳಿಸಿದ್ದಾರೆ. ಯಾಕೆ ಅವರು ತಿಳಿಸಿದ್ದಾರೆ ಅಂದರೆ ಸ್ನೇಹಿತರೆ, ಏಕೆಂದರೆ ಮುಂಗಾರಿಂದ ಎಷ್ಟೆಲ್ಲ ಬೆಳೆ ಹಾನಿ ಆಗಿರ್ಬೋದು, ಇಲ್ಲ ಅಂತಂದರೆ ಬೆಳೆ ವಿಮೆ ಅದಕ್ಕೆ ಅವ್ರಿಗೆ ಏನೆಲ್ಲ ಒಂದು ಪ್ರಯೋಜನವನ್ನು ಕೊಡ್ಬೋದು, ಪ್ರತಿಯೊಂದನ್ನು ಕೂಡ ಅವರು ಈ ವರ್ಷದಲ್ಲಿ ಹೀಗೆ ಆಗಿದೆ, ಈ ಒಂದು ನೋಂದಣಿ ಎಷ್ಟು ಜನ ಮಾಡ್ಕೊಂಡಿದ್ದಾರೆ, ಯಾರಿಗೆ ಈ ಥರ ಪ್ರಾಬ್ಲಮ್ ಆಗಿದೆ, ಯಾರು ಇಷ್ಟು ಜನ ನೋಂದಣಿ ಅಂತಂದರೆ ಯಾರು ತೊಂದರೆ ಆಗಿದೆ ಅಂತಂದು ಹೇಳ್ಕೊಟ್ಟು ಅರ್ಜಿನ ಸಲ್ಲಿಸಿದ್ದಾರೆ ಅಂತಹವ್ರ ಬಗ್ಗೆ ಕೂಡ ಅವರು ಎಷ್ಟು ಅಂಥವ್ರಿಗೆ ಕೊಡಬಹುದು ರಿಟರ್ನ್ ಅನ್ನೋದು ಪರಿಹಾರ ಮಂಜೂರು ಗೌರ್ಮೆಂಟಿಂದ ಮಾಡಿದೆ ಅನ್ನೋದನ್ನು ಕೂಡ ಅವರು ಪ್ರತಿ ಕ್ಲಿಯರ್ ಆಗಿ ಸಂಕ್ಷಿಪ್ತವಾಗಿ ಕೂಡ ಅವರು ವಿವರಿಸಿದ್ದಾರೆ. ಈ ಒಂದು ವಿವರಣೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅದು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ ಮಾಹಿತಿ ತಂತ್ರಜ್ಞಾನದ ರಿಲೇಟೆಡ್ ಅಲ್ಲೇ ಬರಬೇಕು ಅಂತ ಕೂಡ, ಅಂದರೆ ಅದಕ್ಕೆ ಸಂಬಂಧಿಸಿದಂತೆಯೇ ಈ ಒಂದು ಇದನ್ನು ನಾವು ಉಪಯೋಗಿಸ್ಬೇಕು. ಏಕೆಂದರೆ ಇದು ಹಂಗಾಮಿಯಿಂದ ಬಂದಿರೋದಲ್ಲ, ಇದೊಂದು ಮುಂಗಾರು ಸಾಲಿನ ಹಂಗಾಮಿಯಲ್ಲಿ ನೋಂದಣಿ ಮಾಡ್ಕೊಂಡಿರುವಂಥದ್ದು ಹೇಳಿ ಅಂತ ಹೇಳಿ ಐದು ಲಕ್ಷದ ಎಪ್ಪತ್ತೇಳು ಐದು ಸಾವಿರದ ನೂರ ತೊಂಬತ್ನಾಲ್ಕು ಒಂದು ಕೋಟಿ ಬೆಳೆ ವಿಮಾ ಪಂ ಮಂಜೂರು ಮಾಡಲಾಗಿದೆ ಅಂತ ಹೇಳಿ ಕಲಬುರಗಿ ಜಿಲ್ಲೆಯಲ್ಲಿ ಈ ಒಂದು ಮಾಹಿತಿಯ ಪ್ರಕಾರ ಪ್ರಿಯಾಂಕ್ ಖರ್ಗೆ ಅವರು ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದ್ದಾರೆ. ಹಾಗಾಗಿ ಈ ಒಂದು ಹಾನಿಗೊಳಗಾಗಿದ್ದ ಜನರಿಗೆ ಯಾವ್ಯಾವ ಥರ ತೊಂದರೆಗಳನ್ನ ಅವ್ರು ಫೇಸ್ ಮಾಡಿದ್ದಾರೆ, ಅವ್ರಿಗೆ ಯಾವ ಥರ ಒಂದು ಪರಿಹಾರ ಆಗಿದೆ, ಇದನ್ನು ಯಾವ ಥರ ತಗೋಬೇಕು, ಇದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಒಂದು ಫಾರ್ಮೇ ಕೂಡ ಇದೆ ನಿಮಗೆ. ಅದನ್ನು ನೀವು ಆನ್ಲೈನಲ್ಲಾದರೂ ಹಾಕ್ಬೋದು, ಇಲ್ಲಾಂದರೆ ನಿಮ್ಮ ಗ್ರಾಮೀಣಾಭಿವೃದ್ಧಿಯ ಅದು ಅಲ್ಲಾದರೂ ಹೋಗಿ ಇದನ್ನು ಹಾಕ್ಬೋದು. ಇದ್ರ ಬಗ್ಗೆನೂ ಕೂಡ ಅವರು ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ. ಜೊತೆಗೆ ಇ-ಸ್ವತ್ತು ಸುಧಾರಣೆಗೆ ಸಮಿತಿ ರಚನೆ, ಪ್ರಿಯಾಂಕ್ ಖರ್ಗೆ ಇವರು ಒಂದು ಈ ಸ್ವತ್ತಿನ ಸುಧಾರಣೆಗೆ ಇವಾಗ ಹೇಗೆ ಅವರು ಒಂದು ಒಂದು ರಚನೆ ಮಾಡಿದ್ದಾರೆ ಅಂದರೆ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಆಸ್ತಿಗಳಿಗಾಗ್ಬೋದು, ಇ-ಸ್ವತ್ತು ನೀಡುವ ಸಂಬಂಧದಲ್ಲಿ ಸರ್ಕಾರ ಕೆಲವೊಂದು ಮಸೂದೆಯನ್ನು ಅಂಗೀಕರಿಸಲಿ ಹಿನ್ನೆಲೆಯಲ್ಲಿ ಇ-ಸ್ವತ್ತು ಪದ್ಧತಿಯಲ್ಲಿ ಸುಧಾರಣೆಯನ್ನು ತಂದಿದೆ ಹಾಗೂ ಅವಶ್ಯಕವಿದ್ದಲ್ಲಿ ಸೂಕ್ತ ನೀತಿ ನಿಯಮಗಳನ್ನು ಕೂಡ ರೂಪಿಸಬೇಕು ಅಂತ ಸಮಿತಿಯೊಂದನ್ನು ಕೂಡ ರಚಿಸಿದೆ ಅಂತ ಪ್ರಿಯಾಂಕ್ ಖರ್ಗೆ ಅವರೇ ಹೇಳಿದ್ದಾರೆ. ಏನಕ್ಕೆ ಅಂದರೆ ಏನೇ ಒಂದು ಮಾಡಬೇಕು ಅಂದರೂ ಅವರು ಸಮಿತಿಯ ಮುಖಾಂತರ ಅಧಿಕಾರಿಗಳೊಡನೆ ಅವರು ಸಂಕ್ಷಿಪ್ತವಾಗಿ ಇರುವಂಥದ್ದನ್ನೆಲ್ಲ ಡಿಸ್ಕಸ್ ಮಾಡಿ ಅದ್ರ ಮೂಲಕನೇ ಅದನ್ನು ನಾವು ಸಮಿತಿಯೊಂದನ್ನು ರಚಿಸಿಬಿಟ್ಟು ಅದ್ರ ಮುಖಾಂತರನೇ ಅದನ್ನು ಏನಾದರೂ ಒಂದು ಪದ್ಧತಿ ಸುಧಾರಣೆಗೆ ತರಬೇಕು ಅನ್ನೋದನ್ನ ಅವಶ್ಯಕ ಇರುವಂತಹ ಒಂದು ಸೂಕ್ತ ನೀತಿಯಲ್ಲಿ ಅದನ್ನು ಕೂಡ ಅವರು ನೀತಿಯಲ್ಲಿ ಆ ನಿಯಮಗಳನ್ನು ರೂಪಿಸಲು ಅದಕ್ಕೆ ಇಚ್ಛೆ ಪಡ್ತಾರೆ. ಹಾಗಾಗಿ ಈ ಒಂದು ಮಾಡಿರುವಂತಹ ಈ ಒಂದು ನೀತಿಯಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಆಸ್ತಿಗಳಿಗೆ ಇ-ಸ್ವತ್ತು ನೀಡುವ ಸಂಬಂಧದಲ್ಲಿ ಸರ್ಕಾರ ಕೂಡ ಮಸೂದೆಯನ್ನು ಕೂಡ ಅಂಗೀಕರಿಸಬೇಕು ಅಂತ ಹೇಳಿ ಈ ಒಂದು ಪದ್ಧತಿಯ ಸುಧಾರಣೆಗಾಗಿ ಸಮಿತಿಯನ್ನು ಕೂಡ ರಚಿಸಿ ಈಗ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಹೇಳಿದ್ದಾರೆ. ಇದ್ರ ಜೊತೆಗೆ ಏನು ಅಂತ ಹೇಳಿದ್ರೆ, ಯಾರ್ಯಾರಿಗೆಲ್ಲ ಇದು ಬೆಳೆ ಹಾನಿ ಮುಖಾಂತರನೇ ಬೇರೆ ಬೇರೆ ಏನೆಲ್ಲ ಪ್ರಾಬ್ಲಮ್ಗಳಾಗಿದೆ ಅನ್ನೋದು ಕೂಡ ಕೂಡ ಅವರು ಸಂಕ್ಷಿಪ್ತವಾಗಿ ವಿವರಣೆಯನ್ನು ಮಾಡಿದ್ದಾರೆ. ಹಾಗಾಗಿನೇ ಈ ಒಂದು ಇ-ಸ್ವತ್ತು ಮುಖಾಂತರ ಏನು ಒಂದು ರಚನೆಯನ್ನು, ಒಂದು ಸುಧಾರಣೆಗೆ ಸಮಿತಿ ರಚನೆಯನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರಿಯಾಂಕ ಖರ್ಗೆ ಅವರು ತಿಳಿಸಿದ್ದಾರೆ. ಹಾಗಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಬೆಳೆ ವಿಮೆ ಹಾಗೂ ಬೆಳೆ ಹಾನಿ ಸೇರಿದಂತೆ ಎರಡು ಲಕ್ಷದ ಮೂವತ್ತಾರು ಸಾವಿರದ ತೊಂಬತ್ಮೂರ ಮೂವತ್ತ್ಮೂರು ಒಂಬತ್ತು ಸಾವಿರ ಒಂಬೈನೂರ ಮೂವತ್ತ್ಮೂರು ರೈತರಿಗೆ ಕೂಡ ಒಟ್ಟು ಆರುನೂರ ಅರವತ್ತೇಳು ಪಾಯಿಂಟ್ ಎಪ್ಪತ್ತ್ಮೂರು ಕೋಟಿ ರು ಕೂಡ ಪರಿಹಾರ ನೀಡಲಾಗಿತ್ತು ಆಗಿತ್ತು. ಇದು ಮುಂಚೆ ಕೊಟ್ಟಿದ್ದಾರೆ. ಹಾಗೆ ರಾಜ್ಯ ಸರ್ಕಾರದಿಂದನೂ ಕೂಡ ಜಿಲ್ಲೆ ರೈತರಿಗೂ ಕೂಡ ಇಷ್ಟು ದೊಡ್ಡ ಮೊತ್ತದ ಒಂದು ಬೆಳೆ ಹಾನಿ ಕೊಡೋ ಮೂಲಕ ಒಂದು ಇದು ಒಂದು ದಾಖಲೆನೇ ಆಗಿತ್ತು. ಯಾಕೆ ಅಂತ ಹೇಳಿದರೆ ಎರಡು ಲಕ್ಷದ ಎರಡು ಲಕ್ಷ ಎರಡೂವರೆ ಲಕ್ಷಕ್ಕಿಂತ ಕಮ್ಮಿ ಜನರಿಗೆ ಇಷ್ಟು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದರೆ ಸರ್ಕಾರದಿಂದ ಆರು ಆರು ಸಾವಿರದ ಆರುನೂರ ಎಪ್ಪತ್ತ ಆರುನೂರ ಆರುನೂರ ಅರವತ್ತೇಳು ಕೋಟಿಯಷ್ಟು ಅಮೌಂಟ್, ಅಂದರೆ ಆರುನೂರ ಅರವತ್ತೆಂಟು ಅಂತ ನೆನ್ಕೊಳ್ಳಿ, ಆರುನೂರ ಅರವತ್ತೆಂಟು ಕೋಟಿ ಒಂದು ಪರಿಹಾರನ ಕೊಡೋದು ಮುಖಾಂತರ ರೈತರಿಗೆ ತುಂಬಾ ಸಹಾಯ ಆಗಿದೆ. ಇದೊಂದು ದೊಡ್ಡ ಮೊತ್ತ ಅಂತಲೇ ಹೇಳ್ಬೋದು. ಇದು ಒಂದು ದಾಖಲೆಯನ್ನು ಕೂಡ ಸೃಷ್ಟಿಸಿದೆ. ಯಾಕೆ ಅಂತ ಹೇಳಿದರೆ ಇದು ಮುಂದೆ ಬರುವಂತಹ ಒಂದು ಪ್ರಾಬ್ಲಮ್ಗಳಿಗೂ ಕೂಡ ಇದೊಂದು ಉದಾಹರಣೆ ಆಗುತ್ತೆ. ಮತ್ತು ಯಾರಿಗಾದರೂ ತುಂಬ ಕಷ್ಟ, ಬೆಳೆ ಹಾನಿ ಆಗಿದೆ ಅಂದರೆ ಆ ಕಷ್ಟದಿಂದ ಮತ್ತೆ ಅವರು ಎದ್ದೇಳಬೇಕಂದ್ರೆ ತುಂಬಾ ಕಷ್ಟ. ಮನೆ ಎಷ್ಟು ಕಷ್ಟಪಟ್ಟು ಅವ್ರ ಕೆಲಸಗಳನ್ನ ಮಾಡಿರ್ತಾರೆ, ಆದರೆ ಈ ಥರ ಆಗುತ್ತೆ ಅಂತ ಅವ್ರು ಅಂದ್ಕೊಂಡಿರಲ್ಲ. ಆದರೆ ಅದಕ್ಕೆ ಹೊಣೆ ಯಾರೂ ಅಲ್ಲ. ಆದರೆ ಆ ರೈತರು ಬದುಕಬೇಕು, ಸಾಲನ ತೀರಿಸ್ಬೇಕು ಅಂದರೆ ಅದಕ್ಕೊಂದು ಪರಿಹಾರನ ಸರ್ಕಾರದಿಂದ ನೀಡಲೇಬೇಕಾಗುತ್ತೆ. ಹಾಗಾಗಿ ಈ ಒಂದು ಜಿಲ್ಲೆಯಲ್ಲಿ ನಾಲ್ಕು ಪಾಯಿಂಟ್ ಮೂವತ್ತಾರು ಲಕ್ಷ ರೈತರಿಗೆ ತೊಗರಿ ಆಗ್ಬೋದು, ಹೆಸರು ಆಗ್ಬೋದು, ಉದ್ದು ಆಗ್ಬೋದು, ಸೋಯಾಬೀನ್ ಆಗ್ಬೋದು, ಇಲ್ಲ ಹತ್ತಿ ಆಗ್ಬೋದು, ಅಥವಾ ಹಾಗೂ ಇತರೆ ಬೆಳೆಗಳನ್ನು ಕೂಡ ಬೆಳೀತಿದ್ರು. ಇಷ್ಟೆಲ್ಲ ಬೆಳೆಯುವಂತಹ ಜನಗಳಿಗೆ ಈ ಥರ ಒಂದು ಹಾನಿ ಆದರೆ ತುಂಬಾ ತೊಂದರೆ ಆಗ್ತಿತ್ತು. ಅದ್ರ ಜೊತೆಗೆ ಕೂಡ ಇತರೆ ಬೆಳೆಗಳನ್ನು ಕೂಡ ಅವ್ರು ಬೆಳೀತಿದ್ರು. ಇಷ್ಟು ಮಾತ್ರ ಅಲ್ಲ, ಇನ್ನೂ ಹೆಚ್ಚಿನ ಬೆಳೆಗಳನ್ನ ಬೆಳೀತಿದ್ದಂತಹ ಜನರು ಈ ಪೈಕಿ ಏನಾಗಿದೆ ಅಂದರೆ, ಈ ಸಾಲಿನಲ್ಲಿ ಏನಾಗಿದೆ ಅಂದರೆ, ಸ್ಥಳೀಯ ಪ್ರಕೃತಿ ವಿಕೋಪದಡಿ ದೂರುಗಳನ್ನು ಸಲ್ಲಿಸಿದ ಎರಡು ಲಕ್ಷದ ಒಂದು ಸಾವಿರದ ಎಂಟುನೂರ ನಲವತ್ತೇಳು ರೈತರಿಗೆ ಮಧ್ಯಂತರ ಪರಿಹಾರವಾಗಿ ರು ಎಪ್ಪತ್ತಾರು ಪಾಯಿಂಟ್ ಮೂವತ್ತ್ನಾಲ್ಕು ಕೋಟಿ ಪರಿಹಾರ ಈಗಾಗಲೇ ನೀಡಲಾಗಿದೆ ಎಂದು ಸಚಿವರು ತಿಳಿಸಿದ್ದಾರೆ. ನೋಡಿ ಸ್ನೇಹಿತರೆ, ಇವಾಗ ಆಲ್ರೆಡಿ ಬೆಳೆ ಹಾನಿಯಿಂದನೇ ಇಷ್ಟೆಲ್ಲ ತೊಂದರೆ ಅನುಭವಿಸಿ ಅನುಭವಿಸಿದ್ದಾರೆ. ಅದ್ರ ಜೊತೆಗೆ ಬರೀ ಬರೀ ಮ ಬೆಳೆ ಹಾನಿ ಮಾತ್ರ ಅಲ್ಲ, ಪ್ರಕೃತಿಯ ವಿಕೋಪದಿಂದನೂ ಬಳೆ ಬಳೆ ಬೆಳೆ ಹಾನಿ ಆಗುವಂತಹ ಸಾಧ್ಯತೆಗಳು ಇದೆ. ಈ ಒಂದು ಬೆಳೆ ಹಾನಿ ಆಗಿರುವಂತಹ ಜನರಿಗೂ ಕೂಡ ಎಪ್ಪತ್ತಾರು ಕೋಟಿ ಮೂವತ್ತ್ನಾಲ್ಕು ಎಪ್ಪತ್ತಾರು ಪಾಯಿಂಟ್ ಮೂವತ್ತ್ನಾಲ್ಕು ಕೋಟಿ ಪರಿಹಾರನ ಕೂಡ ಈಗಾಗಲೇ ಅಂತಹ ಜನರುಗಳಿಗೆ ಕೊಟ್ಟಿದ್ದಾರೆ. ಯಾರೆಲ್ಲ ಎರಡು ಲಕ್ಷದ ಒಂದು ಸಾವಿರದ ಎಂಟುನೂರ ನಲವತ್ತೇಳು ಜನಗಳಿದ್ದಾರೆ ಅವ್ರಿಗೆಲ್ಲ ಈಗಾಗಲೇ ಆ ಒಂದು ಬೆಳೆ ಹಾನಿಯ ಅಂದರೆ ಪ್ರಕೃತಿ ವಿಕೋಪದಡಿ ಏನೇನಾಗಿತ್ತು ಆ ದೂರುಗಳನ್ನು ಕೂಡ ಸಲ್ಲಿಸಿದಂತಹ ಎರಡು ಲಕ್ಷದ ಚಿಲ್ಲರೆ ಜನಗಳಿಗೂ ಕೂಡ ಎಪ್ಪತ್ತಾರು ಕೋಟಿ ಪರಿಹಾರವನ್ನು ಕೂಡ ಈಗಾಗಲೇ ನೀಡಿದ್ದಾರೆ. ಯಾಕೆ ಈ ಥರ ಒಂದು ಸೌಲಭ್ಯವನ್ನು ಸರ್ಕಾರ ಕೊಡ್ತಾ ಇದೆ ಅಂತಂದರೆ, ಈ ಥರ ಒಂದು ಸೌಲಭ್ಯ ಕೊಡ್ತಾ ಇರೋದ್ರಿಂದ ಏನಾಗುತ್ತೆ ಅಂದರೆ, ಪ್ರಕೃತಿ ವಿಕೋಪದಿಂದ ಹಾಳಾಗಿದ್ದಂತಹ ರೈತರ ಬೆಳೆಗಳಿಗೆ ಇದು ಒಂದು ಒಂದು ಚಿಕ್ಕ ಸಹಾಯ ಅಂತಲೇ ಹೇಳ್ಬೋದು. ಅವರು ಮುಂದೆ ಇಲ್ಲಾಂದರೆ ತುಂಬ ಕಷ್ಟ ಆಗೋಗುತ್ತೆ. ಮುಂದೆ ಯಾವುದೇ ತರಹ ಕೆಲಸ ಮಾಡೋಕ್ಕಾಗ್ಬೋದು, ಬೆಳೆ ಬೆಳೆಯೋಕ್ಕಾಗ್ಬೋದು, ರೈತರಿಗೆ ಆಗಲ್ಲ. ಈ ಥರನೇ ಹೋದ ವರ್ಷ ಆಗಿದೆ, ಈ ವರ್ಷ ಏನು ಬೆಳೆಯೋದು ಅಂತಂದರೆ ಹೆಂಗಾಗುತ್ತೆ? ಮುಂದೆ ಆಗಿದ್ದೇ ಹಿಂದೆ ಆಗಬೇಕು ಅಂತ ಏನಿಲ್ಲ ಅಲ್ವಾ, ಬದಲಾವಣೆಯೂ ಕೂಡ ಇರುತ್ತೆ. ಆದರೆ ಅವರು ಮತ್ತೆ ಎಚ್ಚೆತ್ಕೊಂಡು ಎದ್ದೇಳಬೇಕು, ಬಿದ್ದಿರೋರು ಬಿದ್ದಿರೋರು ಮತ್ತೆ ಏಳಬೇಕು ಅಂದರೆ ಈ ಥರ ಪರಿಹಾರಗಳು ಒಂದು ಧೈರ್ಯ ಅಷ್ಟೇ. ಒಂದು ಧೈರ್ಯ ಸಿಕ್ಕಿದೆ ಅಂದರೆ ಖಂಡಿತವಾಗ್ಲೂ ಅವರು ಯಾವುದೇ ಥರ ಒಂದು ಯೋಚನೆಯನ್ನು ಮಾಡಲ್ಲ, ಖಂಡಿತವಾಗ್ಲೂ ಮುಂದೆ ಎದ್ದೇಳ್ತಾರೆ. ಹಾಗಾಗಿನೇ ಸ್ನೇಹಿತರೆ, ಇದು ಮಾತ್ರ ಅಂತಲ್ಲ, ಈ ಸ್ವತ್ತುಗಾಗಿ ಮಾತ್ರ, ಈ ಸ್ವತ್ತು ಮಾತ್ರ, ಬೆಳೆ ಹಾನಿ ಪಾತ್ರ ಇದು ಮಾತ್ರ ಅಲ್ಲ ಸ್ನೇಹಿತರೆ, ಹಲವಾರು ನಮಗೆ ಗೊತ್ತಿಲ್ಲದಿರುವಂತಹ ತುಂಬ ಇರುವಂತಹ ಕೆಲವೊಂದು ಯೋಜನೆಗಳಿದ್ದಾವೆ. ಅದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು. ಸರ್ಕಾರ ಕೊಡ್ತಿರುವಂತಹ ಕೆಲವೊಂದು ಸೌಲಭ್ಯಗಳನ್ನ ನಾವು ಪಡ್ಕೊಳ್ಬೇಕು. ಆ ಪಡ್ಕೊಳ್ಳೋ ಒಂದು ವಿಧಾನವನ್ನು ಕೂಡ ನಾವು ತಿಳ್ಕೊಳ್ಬೇಕು. ಅದನ್ನ ತಿಳ್ಕೊಂಡು ಹೇಗೆ ನಾವು ಅದನ್ನು ನಮ್ಮ ಜೀವನಕ್ಕೆ ಅಳವಡಿಸ್ಕೋತೀವಿ ಅನ್ನೋದು ಬಹು ಮುಖ್ಯ ಇಲ್ಲಿ. ಯಾಕೆ ಅಂತಂದರೆ ಈ ಇಷ್ಟು ಸೌಲಭ್ಯಗಳನ್ನ ನಾವು ಪಡ್ಕೊಳ್ತಾ ಇಲ್ಲ ಅಂತಂದರೆ ಇದೆಲ್ಲ ನಿಜವಾಗ್ಲೂ ಹೇಳಬೇಕಂದ್ರೆ ಶ್ರೀಮಂತರ ಪಾಲೇ ಆಗ್ತದೆ. ಶ್ರೀಮಂತರ ಅನ್ನೋದಕ್ಕಿಂತನೂ ಇರೋರ ಪಾಲೇ ಆಗ್ತಿದೆ ಹೊರತು ಇಲ್ಲದಿರೋರ ಪಾಲು ನಿಜವಾಗ್ಲೂ ಆಗ್ತಿಲ್ಲ. ಹಾಗಾಗಿ ರೈತವಾರು ಮಾಹಿತಿಯನ್ನು ಸಂರಕ್ಷಣಾ ಪೋರ್ಟ್ನಲ್ಲಿ ನೋಡಿ, ಇದೇ ನಿಮಗೆ ಮುಖ್ಯವಾದ್ದು. ರೈತರುಗಳಿಗೆ ಯಾವುದೇ ಥರ ಪಾ ಪ್ರಾಬ್ಲಮ್ ಆದ್ರೂ ರೈತವಾರು ಮಾಹಿತಿಯನ್ನು ರೈತವಾರು ಮಾಹಿತಿಯನ್ನು ಸಂರಕ್ಷಣಾ ಪೋರ್ಟ್ನಲ್ಲಿ ಸಂರಕ್ಷಣಾ ಪೋರ್ಟ್ನಲ್ಲಿ ದಾಖಲಿಸುವ ಪ್ರಕ್ರಿಯೆ ಪ್ರಗತಿಯಲ್ಲಿದ್ದು, ಶೀಘ್ರದಲ್ಲಿಯೇ ವಿಮೆ, ಬೆಳೆ ವಿಮೆ ಪರಿಹಾರ ರೈತರ ಖಾತೆಗೆ ನೇರವಾಗಿ ಜಮೆಯಾಗಲಿದೆ ಎಂದು ಸಚಿವ ಪ್ರಿಯಾಂಕ ಖರ್ಗೆ ತಿಳಿಸಿದ್ದಾರೆ. ಸ್ನೇಹಿತರೆ, ಇದೊಂದು ಇತ್ತೀ ಮುಂಚೆಲ್ಲ ಆದರೆ ನಾವು ಅರ್ಜಿ ಕೊಡಬೇಕಂತೆ, ಅಲ್ಲೇ ಹೋಗಿ ನಾವು ದುಡ್ಡನ್ನ ಕಲೆಕ್ಟ್ ಮಾಡ್ಕೊಬೇಕಂತೆ ಅಂತ ಆ ಥರ ಎಲ್ಲ ಮುಂಚೆ ಇತ್ತು. ಆದರೆ ಈಗಿನ ಪ್ರೆಸೆಂಟ್ ಸಿಚುವೇಷನಲ್ಲಿ ಆ ಥರ ಇಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ ನಿಮ್ಮ ಡೀಟೇಲ್ಸ್ನೆಲ್ಲ ಮುಂಚೆನೇ ಅವ್ರು ತೊಗೊಂಡಿರ್ತಾರೆ, ಡೈರೆಕ್ಟಾಗಿ ನಿಮ್ಮ ಡೀಟೇಲ್ಸ್ಗೆ ನಿಮ್ಮ ಅಕೌಂಟಿಗೆ ಡೆಪಾಸಿಟ್ ಮಾಡ್ತಾರೆ. ಯಾವುದೇ ತರಹದ ಒಂದು ಪ್ರಾಬ್ಲಮ್ಗಳು ಅಲ್ಲಿ ಬರಲ್ಲ. ಜಿಲ್ಲೆಯ ರೈತರು ಬೆಳೆಯುತ್ತಿರುವ ತೊಗರಿ ಕ್ವಿಂಟಾಲ್ ಒಂದಕ್ಕೆ ಎಪ್ ಏಳು ಸಾವಿರದ ಐನೂರ ಐವತ್ತು ರು ಬೆಂಬಲ ಬೆಲೆ ನಿಗದಿ ಮಾಡಿದ್ದು, ರಾಜ್ಯ ಸರ್ಕಾರ ಪ್ರತಿ ಕ್ವಿಂಟಾಲ್ಗೆ ನಾಲ್ಕು ಸಾವಿರದ ಐವ ನಾನ್ನೂರ ಐವತ್ತು ರು ಪ್ರೋತ್ಸಾಹ ಧನವನ್ನು ಕೂಡ ನಿಗದಿ ಮಾಡಿದೆ. ಜಿಲ್ಲೆಯ ಒಂಬತ್ತು ಸಾವಿರದ ನೂರ ಎಂಬತ್ತೊಂಬತ್ತು ರೈತರಿಗೆ ಒಂದು ಸಾವಿರ ನೂರ ಎಂಟು ಪಾಯಿಂಟ್ ಮೂವತ್ತು ಕೋಟಿ ರು ಸಹಾಯಧನವನ್ನು ಕೂಡ ವಿತರಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಹಾಗಾಗಿ ಸ್ನೇಹಿತರೆ, ನಿಮಗೆ ಇರುವ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನ ನೀವು ಪಡ್ಕೋಬೇಕು. ಇದನ್ನು ನೀವು ತಿಳ್ ತಿಳ್ಕೊಳ್ಳಿ. ತಿಳಿದಿಲ್ಲ, ನಿಮಗೆ ಗೊತ್ತಿಲ್ಲ ಅಂದರೂ ನಿಮ್ಮ ಅಕ್ಕಪಕ್ಕ ಇರುವಂತಹ ಒಂದು ಪಂಚಾಯಿತಿಗಾಗ್ಬೋದು, ಇಲ್ಲಾಂದರೆ ಬ್ಯಾಂಕ್ಗಳಿಗೆಲ್ಲ ವಿಸಿಟ್ ಮಾಡಿ ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಪಡ್ಕೊಳ್ಳಿ. ನೀವು ನಿಮಗೆ ಓದೋಕ್ಕೆ ಬರೆಯೋಕ್ಕೆ ಬರಲ್ಲ ಅಂದರೆ ಈ ಒಂದು ವಿಡಿಯೋ ಮುಖಾಂತರ ನೀವು ನೋಡ್ತಾ ಇದ್ದೀರ, ನಿಮ್ಮ ಅಕ್ಕಪಕ್ಕದಲ್ಲಿರುವಂತಹ ಪಂಚಾಯಿತಿಗೆ ನೀವು ಹೋಗ್ಬಿಟ್ಟು ಇದ್ರ ಬಗ್ಗೆ ಕೇಳೋದ್ರಿಂದ ನಿಮ್ಗೆ ಮಾಹಿತಿ ಕೊಡ್ತಾರೆ, ಹೇಗೆ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಅದೇ ಮುಖಾಂತರ ನೀವು ಮಾಡಿ. ನಾ ಹಾಗಾಗಿ ಮತ್ತು ನಾ ಇದ್ರ ಬಗ್ಗೆ ಇನ್ನೂ ಏನು ಹೇಳಬೇಕಂದ್ರೆ, ನಿಮ್ಗೆ ಏನೇ ನಿಮಗೆ ಇದ್ರ ಬಗ್ಗೆ ಡೌಟ್ ಇದ್ದರೂ ಕೂಡ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ಕೈಲಾಗಿದ್ದ ಸಹಾಯವನ್ನು ನಾನು ಮಾಡ್ತೀನಿ. ನಿಮಗೆ ಹೆಲ್ಪ್ ಮಾಡ್ತೀನಿ. ಮತ್ತು ಮುಂದೆ ಬರುವಂತಹ ಇದೇ ಥರ ಹಲವಾರು ಇನ್ಫಾರ್ಮೇಷ್ನಲ್ ವೀಡಿಯೋಸ್ಗಳಿಗೆ ನೀವು ಪ್ರೋತ್ಸಾಹ ಮಾ ಕೊಡಬೇಕು ನನಗೆ. ಮತ್ತು ವೀಡಿಯೋಸ್ಗಳನ್ನ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ನಿಮ್ಮ ಅಣ್ಣನೋ ತಮ್ಮನೋ ಎಲ್ಲರೂ ಎಲ್ಲೆಲ್ಲಿದ್ದಾರೆ ಗೊತ್ತಿಲ್ಲ, ಅವರೆಲ್ಲ ರೈತರೇ ಇರ್ಬೋದು, ಅವ್ರಿಗೂ ಮಾಹಿತಿ ಗೊತ್ತಿಲ್ಲದೆ ಇರ್ಬೋದು, ಎಲ್ಲರಿಗೂ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಶೇರ್ ಮು ಶೇರ್ ಮಾಡೋ ಮುಖಾಂತರ ಅವರುಗಳು ಇದ್ರ ಬಗ್ಗೆ ಎಚ್ಚೆತ್ಕೊಳ್ತಾರೆ, ಅವರು ಕೂಡ ಈ ಒಂದು ಯೋಜನೆಯನ್ನು ಫಲಾನುಭವಿಗಳಾಗ್ತಾರೆ, ಅದನ್ನು ಪಡ್ಕೋತಾರೆ, ಮುಂದೆ ಅವ್ರ ಲೈಫಲ್ಲೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳಿ thanks for watching. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Beautiful creation blog, ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಮುಂದೆ ನೆಕ್ಸ್ಟ್ ಅಪ್ಲೋಡ್ ಮಾಡೋಂತಹ ವೀಡಿಯೋಸ್ ನಿಮಗೆ ಬರುತ್ತೆ ಸ್ನೇಹಿತರೆ. ಧನ್ಯವಾದಗಳು.